ಬದುಕು ಬಂದಂತೆ ಸ್ವೀಕರಿಸು. ನೀ ಮಾಡಿದ ತ್ಯಾಗ ಮತ್ತು ಪಟ್ಟ ಕಷ್ಟಗಳು ನಿನ್ನ ಸಂಬಂಧಗಳಿಗೆ ತಿಳಿಯದಿದ್ದರೆ ಏನಂತೆ? ದೇವರಲ್ಲಿ ಒಂದು ಲೆಕ್ಕವಿರುತ್ತದೆ. ಯಾರ ಮಾತಿಗೂ ಕಿವಿಗೊಡದೆ ಸುಮ್ಮನೆ ನಗುತ್ತಿರು. ಜನರು ಮರ್ಯಾದೆ ಕೊಡುವುದು ವಿದ್ಯಾವಂತನಿಗೆ ಹೊರತು ಹಣವಂತನಿಗಲ್ಲ. ಹಣ ಆಸ್ತಿ ಮನುಷ್ಯನಿಗೆ ಅಹಂಕಾರ ಕೊಟ್ಟರೆ ವಿದ್ಯೆಯು ವಿನಯ ಮತ್ತು ನಡತೆಯನ್ನು ಕಲಿಸುತ್ತದೆ. ನಮ್ಮ ಕಷ್ಟ ಸುಖಗಳನ್ನು ಯಾರೂ ಕೇಳಿಲ್ಲ ಎಂದು ನಾವು ಒಬ್ಬರನ್ನು ದೂಷಿಸುವ ಮೊದಲು ನಾವು ಅವರ ಕಷ್ಟ ಸುಖಗಳಿಗೆ ಭಾಗಿಯಾಗಿದ್ದೀವಾ ಎಂದು ನಮ್ಮನ್ನು ನಾವು ಮೊದಲು ಪ್ರಶ್ನಿಸಬೇಕು. ವಯಸ್ಸಿಗೆ ತಕ್ಕಂತೆ ಶೋಕಿ ಮಾಡಿದರೆ ಹೆಣ್ಣಿಗೆ ಗೌರವ ಸಿಗುತ್ತದೆ. ಮತ್ತೊಬ್ಬರನ್ನು ನೋಡಿ ಶೋಕಿ ಮಾಡಿದರೆ ನಾವೇ ಆಡಿಕೊಳ್ಳುವ ವಸ್ತುಗಳಾಗಿ ಕಾಣುತ್ತೇವೆ. ಹಣವಿಲ್ಲದ ಗಂಡಿಗೆ, ಸೌಂದರ್ಯವಿಲ್ಲದ ಹೆಣ್ಣಿಗೆ ಯಾವುದೇ ಬೆಲೆ ಇಲ್ಲ. ವಯಸ್ಸಾದ ಹೆಣ್ಣು, ದುಡಿಮೆಗೆ ಇಲ್ಲದ ಗಂಡು ಇಬ್ಬರು ಬಡವರೇ. ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.